ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ಮಲ್ಲಿನ ಅಜ್ಞಾನ ಅಂಧಕಾರಗಳನ್ನು ದೂರ ಮಾಡಿ ಬೆಳಕಿನೆಡೆಗೆ ನಮ್ಮನ್ನು ನಡೆಸುವ ಗುರುರಾಯರ ಸನ್ನಿಧಾನವೇ ಶ್ರೀ Mantralaya. ಕಲಿಯುಗದ ಕಾಮಧೇನುವು ಕಲ್ಪವೃಕ್ಷವೂ ಆಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ನೆಲೆಸಿರುತ್ತಾರೆ ಎಂದು ಭಕ್ತರ ವಿಶ್ವಾಸ. ತನ್ನನ್ನು ನಂಬಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾ ಭಕ್ತರ ಕೈಗಳನ್ನು ಎಂದಿಗೂ ಬಿಡದೆ ರಕ್ಷಿಸುತ್ತಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನು ನೋಡುವುದೇ ನಮ್ಮ ಪೂರ್ವಜನ್ಮದ ಪುಣ್ಯ. ಶ್ರೀ ಮಹಾವಿಷ್ಣುವಿನ ಪರಮ ಭಕ್ತರಾದ ಪ್ರಹ್ಲಾದ ರಾಜರು ತಮ್ಮ ಮುಂದಿನ ಜನ್ಮದಲ್ಲಿ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದ್ದಾರೆ ಎಂದು ಭಕ್ತರ ನಂಬಿಕೆ. ಮೊದಲು ಮಂತ್ರಾಲಯವನ್ನು ಮಾಂಚಾಲೆ ಎಂದು ಕರೆಯುತ್ತಿದ್ದರಂತೆ. ಶ್ರೀ ಲಕ್ಷ್ಮೀ ಸ್ವರೂಪರಾದ ಮಂಚಾಲಮ್ಮನು ಈ ಸ್ಥಳದಲ್ಲಿ ನೆಲೆಸಿ ಭಕ್ತರಿಂದ ಪೂಜೆಯನ್ನು ಪಡೆಯುತ್ತಿದ್ದರಂತೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಮಂಚಾಲೆ ಎಂದು ಕರೆಯುತ್ತಿದ್ದರಂತೆ. ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನವನ್ನು ಪ್ರವೇಶಿಸುವ ಮೊದಲು ಮಂಚಾಲಮ್ಮನಿಂದ ಅನುಮತಿಯನ್ನು ಪಡೆದಿದ್ದರಂತೆ. ಆದ್ದರಿಂದ ಮಂತ್ರಾಲಯಕ್ಕೆ ಬಂದ ಭಕ್ತರು ಮೊದಲು ಮಂಚಾಲಮ್ಮನನ್ನು ದರ್ಶನ ಮಾಡುವುದು ಇಲ್ಲಿನ ಪದ್ಧತಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ನೆಲೆಸಲು ಮಂಚಾಲಮ್ಮನಿಂದ ಅನುಮತಿಯನ್ನು ಪಡೆದ ನಂತರ ಈ ಸ್ಥಳದಲ್ಲಿ ಬೃಂದಾವನದಲ್ಲಿ ನೆಲೆಸಿದರಂತೆ. ಇದು ಮಂಚಾಲಮ್ಮನ ಸನ್ನಿಧಾನ. ಮಂಚಾಲಮ್ಮನ ದೇವಾಲಯದ ಎಡಗಡೆ ಇರುವ ರಸ್ತೆಯ ಮಾರ್ಗದಿಂದ ನಾವು ಮುಂದೆ ಬಂದರೆ ನಮಗೆ ತುಂಗಭದ್ರಾ ನದಿಗೆ ಹೋಗಲು ಮಾರ್ಗವು ಸಿಗುತ್ತದೆ.
ಮಾತೃ ಹೃದಯಗಳೂ ಆದ ಶ್ರೀ guru Raghavendra ಸ್ವಾಮಿಗಳ ಬೃಂದಾವನವನ್ನು ನಾವು ನೋಡುತ್ತಿದ್ದರೆ ತಾಯಿಯ ಅಪ್ಪುಗೆಯ ಅನುಭವವು ನಮ್ಮಲ್ಲಿ ಉಂಟಾಗುತ್ತದೆ. ಮತ್ತೊಮ್ಮೆ ಮಗದೊಮ್ಮೆ ಗುರುರಾಯರ ಬೃಂದಾವನವನ್ನು ನೋಡಬೇಕು ಎಂಬ ಭಕ್ತಿಯ ಭಾವ ನಮ್ಮಲ್ಲಿ ಮೂಡುತ್ತದೆ. ಮನಸ್ಸಿಗೆ ಸಂತೋಷ ಮತ್ತು ಗುರುರಾಯರು ನಮ್ಮ ಜೊತೆಗೇ ಇದ್ದಾರೆ ಎಂಬ ಅನುಭವವು ಪ್ರತಿ ಕ್ಷಣವೂ ನಮಗೆ ಆಗುತ್ತದೆ. ನೀವು ಕೂಡ ತಪ್ಪದೆ ಮಂತ್ರಾಲಯಕ್ಕೆ ಭೇಟಿ ನೀಡಿ ಗುರುರಾಯರ ಬೃಂದಾವನವನ್ನು ದರ್ಶನ ಮಾಡಿಕೊಳ್ಳಿ. ಗುರು ಸಾರ್ವಭೌಮರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.